ಬಂಧುಗಳೇ ನಮಸ್ಕಾರ, ನಾನು ವೀರನಗೌಡ. ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಪಾಕಿಸ್ತಾನ ಎಂದಾಕ್ಷಣ ಪಾಪಿ ಪಾಕಿಸ್ತಾನ ಅಂತೇಳಿ ನಾವು ಕರಿತೀವಿ. ಪಾಪಿ ಪಾಕಿಸ್ತಾನ ಏನಿದೆ ಇದು ಉಗ್ರರನ್ನು ಹುಟ್ಟು ಹಾಕುವಂತಹ ಪಾಪಿ ಪಾಕಿಸ್ತಾನ, ಭಯೋತ್ಪಾದಕರನ್ನು ಹುಟ್ಟು ಹಾಕುವಂತಹ ಪಾಪಿ ಪಾಕಿಸ್ತಾನ. ಈ ಪಾಪಿ ಪಾಕಿಸ್ತಾನ ಏನಿದೆ ಇದು ಭಾರತದ ಮೇಲೆ ಅಶಾಂತಿಯನ್ನು ಉಂಟು ಮಾಡ್ತಕ್ಕಂತಹ ಪಾಕಿಸ್ತಾನ. ಇದು ಭಾರತಕ್ಕೆ ಪಾಕಿಸ್ತಾನ ಎನ್ನುವಂತಹದ್ದು ಕಿರಿಕಿರಿ ಆಗಿದೆ ಎನ್ನುವಂತಹ ವಿಚಾರ. ಅಲ್ಲದೆ ಈ ಮಾಜಿ ಪ್ರಧಾನಿ ಏನಿದ್ದಾನೆ ಈತ ಮಾಜಿ ಕ್ರಿಕೆಟಿಗ, ಸೆಲೆಬ್ರಿಟಿಯೂ ಹೌದು, ಜನಬೆಂಬಲ ಇರ್ತಕ್ಕಂತಹ ಪ್ರಭಾವಿ ನಾಯಕನೂ ಹೌದು. ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತೆರಡರವರ ಇಪ್ಪತ್ತೆರಡರವರೆಗೆ ಪ್ರಧಾನಿ ಆಗಿರ್ತಾನೆ. ಆದರೆ ಈಗ ಆತ ಜೈಲಲ್ಲಿ ಇದ್ದಾನೆ. ಆ ಜೈಲಿನಲ್ಲಿ ಇರ್ತಕ್ಕಂಥಕ್ಕೆ ಕಾರಣ ಏನು ಅಂತಂದರೆ ಭ್ರಷ್ಟಾಚಾರದ ಆರೋಪದಡಿ ನೂರ ನಲವತ್ತೈದು ಕೇಸ್ಗಳಿದ್ದಾವೆ. ಹಾಗಾಗಿ ಈ ಎರಡು ವರ್ಷದ ನಂತರವೂ ಕೂಡ ಆತ ಈಗ ಜೈಲಿನಲ್ಲಿದ್ದಾನೆ. ಜೈಲಿನಲ್ಲಿ ಆತನ ಹತ್ಯೆಯನ್ನ ಮಾಡಲಾಗಿದೆ ಎನ್ನುವಂತಹ ಪಾಕ್ ವರದಿ ಮತ್ತು ಅಫ್ಘಾನಿಸ್ತಾನದ ವರದಿ ಮತ್ತು ಎಕ್ಸ್ ಪೋಸ್ಟ್ಗಳು ವದಂತಿಯನ್ನು, ಸುದ್ದಿಯನ್ನು ಹರಿದಾಡ್ತಾ ಇದ್ದಾವೆ. ಆದರೆ ಇದು ಸತ್ಯವೋ ಅಥವಾ ಮಿಥ್ಯವೋ ಎನ್ನುವುದು ಇದುವರೆಗೂ ಇನ್ನೂ ಸ್ಪಷ್ಟವಾದ ಮಾಹಿತಿ ಇನ್ನೂ ಕೂಡ ದೊರಕಿಲ್ಲ. ಆದರೆ ಒಂದಂತೂ ಹೇಳ್ಬೋದು, ಪಾಕಿಸ್ತಾನದ ಕಾನೂನು ಏನಿದೆ ಅದು ಸಂಪೂರ್ಣ ನಾಶದತ್ತ ಹೊರಟಿದೆ ಎನ್ನುವಂಥ ವಿಚಾರ ತಿಳಿದು ಬರ್ತಾ ಇದೆ. ಈ ಹಿಂದೆಯೂ ಕೂಡ ಸೇನೆ ಏನಿದೆ ಮಾಜಿ ಪ್ರಧಾನಿಯನ್ನ ಜೈಲಿನಲ್ಲಿ ಹತ್ಯೆ ಮಾಡಿತ್ತು ಎನ್ನುವಂತಹ ಸುದ್ದಿ ಇದೆ. ಪಾಪಿ ಪಾಕಿಸ್ತಾನದಲ್ಲಿ ಅಂತರ್ಯುದ್ಧ ಯಾಕೆ ಶುರುವಾಯಿತು ಅನ್ನೋದನ್ನ ನೋಡ್ತಾ ಹೋದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ I S I ಮುಖ್ಯಸ್ಥ ಮುನೀರ್ ಮತ್ತು ಪಾಕಿಸ್ತಾನದ ಪ್ರಧಾನಿ ಇಮ್ರಾನ್ ಖಾನ್ ನಡುವೆ ಸಂಘರ್ಷ ಏರ್ಪಡುತ್ತೆ. ಮುನೀರ್ಗೆ ಆಗ ಉರಿ ಉರಿ ಸ್ಟಾರ್ಟ್ ಆಗುತ್ತೆ, ಹಲ್ಲನ್ನು ಮಸಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ತಾನೆ. ಈ I S I ಮುಖ್ಯಸ್ಥ ಮುನೀರ್ ಏನಿದ್ದಾನೆ ಈತನಿಗೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಔತಣಕೂಟವನ್ನು ಕೂಡ ಏರ್ಪಡಿಸಿದ್ದ ಎನ್ನುವಂಥದ್ದು. ಅಮೆರಿಕದ ಅಧ್ಯಕ್ಷ ಏನಿದ್ದಾನೆ ಈತ ಡೊನಾಲ್ಡ್ ಟ್ರಂಪ್ ರಾಷ್ಟ್ರ ರಾಷ್ಟ್ರಗಳ ಮಧ್ಯೆ ಕಿಚ್ಚನ್ನು ಹಚ್ಚತಕ್ಕಂಥ ಕೆಲಸ, ತನಗೆ ಲಾಭ ಮಾಡ್ತಕ್ಕಂತಹ ಕೆಲಸಗಳನ್ನ ಹಿಂದೆಯಿಂದನೂ ಕೂಡ ಮಾಡ್ತಾ ಬಂದಿದ್ದಾನೆ. ಈಗ ಇಲ್ಲಿಯೂ ಕೂಡ ಕೀಲಿ ಕೊಡುವಂತಹ ಕೆಲಸವನ್ನ ಮಾಡಿದ್ದಾನೆ. ತನಗೆ ಹೇಗೆ ಬೇಕು ಹಾಗೆ ಬಳಸಿಕೊಂಡು ತಮ್ಮ ರಾಷ್ಟ್ರಕ್ಕೆ ಲಾಭವನ್ನ ಮಾಡಿಕೊಳ್ಳತಕ್ಕಂತಹ ಸಂದರ್ಭ ಕೀಲಿಯನ್ನ ಕೊಟ್ಟಿದ್ದಾನೆ ಎನ್ನುವಂತಹದ್ದು. ಈತನ ಮೇಲೆ ನೂರ ನಲವತ್ತೈದು ಕೇಸ್ಗಳು ಇದ್ದಾವೆ. ಮಾಜಿ ಪ್ರಧಾನಿ ಏನಿದ್ದಾನೆ ಇಮ್ರಾನ್ ಖಾನ್, ಈತನ ಮೇಲೆ ನೂರ ನಲವತ್ತೈದು ಕೇಸ್ಗಳಿದ್ದಾವೆ. ಈ ಯಾಕೆ ಅಂತಂದ್ರೆ ಭ್ರಷ್ಟಾಚಾರದ ಆರೋಪದಡಿ ನೂರ ನಲವತ್ತೈದು ಕೇಸ್ಗಳು ಕೂಡ ಇರ್ತಕ್ಕಂಥದ್ದು. ಎರಡು ವರ್ಷಗಳ ನಂತರವೂ ಕೂಡ ಜೈಲಲ್ಲಿ ಇರ್ತಕ್ಕಂಥದ್ದು. ಈ ಹಿಂದೆಯೂ ಕೂಡ ಸೇನೆ ಏನಿದೆ ಮಾಜಿ ಪ್ರಧಾನಿಯನ್ನ ಜೈಲಿನಲ್ಲೇ ಹತ್ಯೆ ಮಾಡಿದ್ರು. ಈಗ ಈಗಲೂ ಕೂಡ ಇದೇ ರೀತಿಯಾಗಿ ಮಾಡ್ತಾರೆ ಎನ್ನುವಂತಹ ಸುದ್ದಿ ವದಂತಿ ಹರಡ್ತಾ ಇದೆ. ಈಗ ವಿಷಯಕ್ಕೆ ಬರೋದಾದ್ರೆ ಪಾಕ್ನ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ಗೆ ಏನಾಯಿತು ಎನ್ನುವಂತಹದ್ದು ಅಥವಾ ಹತ್ಯೆಯಾದರೆ ಎನ್ನುವಂತಹ ಮಾಹಿತಿಯನ್ನ ಕೊಡ್ತಾ ಹೋಗ್ತಾನೆ. ಈಗ ಜೈಲಿನಲ್ಲಿರ್ತಕ್ಕಂತಹ ಪಾಕಿಸ್ತಾನದ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಏನಿದ್ದಾರೆ ಅವರ ಮೂರು ಸಹೋದರಿಯರು ತಮ್ಮ ಸಹೋದರನನ್ನು ಅಂದರೆ ಮಾಜಿ ಪ್ರಧಾನಿ ಏನಿದ್ದಾನೆ ಇಮ್ರಾನ್ ಖಾನ್ ಅವರನ್ನು ಭೇಟಿ ಭೇಟಿಯಾಗಲು ರಾವಲ್ಪಿಂಡಿಯ ಅಡಿಯಾಲ ಜೈಲಿಗೆ ಹೋದಾಗ ಅವರ ಮೇಲೆ ಆಡಳಿತ ಸಿಬ್ಬಂದಿ ಹಲ್ಲೆ ನಡೆಸಿದ್ದಾರೆ ಎಂಬ ಆರೋಪ ಕೇಳಿ ಬಂದ ಬೆನ್ನಲ್ಲೇ ಕಳೆದ ಎರಡು ಮೂರು ದಿನಗಳಿಂದ ಇಮ್ರಾನ್ ಖಾನ್ ಹತ್ಯೆ ಕುರಿತ ವದಂತಿಗಳು ಜಾಲತಾಣದಲ್ಲಿ ವ್ಯಾಪಕವಾಗಿ ಹರಿದಾಡುತ್ತಿವೆ. ಇಮ್ರಾನ್ ಖಾನ್ ಅವರ ಸಹೋದರಿಯರಾದ ನೊರಿನಾ ನಿಯಾಜಿ, ಅಲೀಮಾ ಖಾನ್ ಮತ್ತು ಡಾಕ್ಟರ್ ಉಜ್ಮಾ ಖಾನ್ ಅವರು ಮೂರು ವಾರಗಳಿಂದ ಪಾಕಿಸ್ತಾನದ ತೆಹ್ರೀಕ್ ಇ ಇನ್ಸಾಫ್ ಪಿಟಿಐ ಪಕ್ಷದ ಅಧ್ಯಕ್ಷರನ್ನು ಭೇಟಿ ಮಾಡಲು ತಮಗೆ ಅವಕಾಶ ನೀಡಿಲ್ಲ ಎಂದು ಹೇಳಿಕೊಂಡಿದ್ದಾರೆ. ಅಡಿಯಾಲ ಜೈಲಿನಲ್ಲಿ ಇಮ್ರಾನ್ ಖಾನ್ ಅವರನ್ನು ಕೊಲ್ಲಲಾಗಿದೆ ಎಂದು ಮೂಲಗಳನ್ನು ಆಧರಿಸಿ ಅಫ್ಘಾನ್ ಮಾಧ್ಯಮ ವರದಿಯ ನಂತರ ಅವರ ಸಾವಿನ ಬಗ್ಗೆ ವ್ಯಾಪಕವಾದ ವದಂತಿಗಳು ಕೂಡ ಹರಿದಾಡುತ್ತಿವೆ ಎನ್ನುವಂಥದ್ದು. ಕಳೆದ ಮೂರ್ನಾಲ್ಕು ದಿನಗಳಿಂದ ಪಾಕ್ನ ಸಾಮಾಜಿಕ ಮಾಧ್ಯಮಗಳಲ್ಲಿ ಇದು ಒಂದು ಟ್ರೆಂಡಿಂಗ್ ವಿಷಯವಾಗಿದೆ ಎನ್ನುವಂಥದ್ದು. ಮಾಜಿ ಪ್ರಧಾನಿ ಹತ್ಯೆ ಎನ್ನುವಂಥದ್ದು ಪಾಕಿಸ್ತಾನದ ಸಾಮಾಜಿಕ ಮಾಧ್ಯಮಗಳಲ್ಲಿ ಟ್ರೆಂಡಿಂಗ್ ವಿಷಯವಾಗಿದೆ. ಎಪ್ಪತ್ತೆರಡು ವರ್ಷದ ನಾಯಕನನ್ನು ಜೈಲಿನಲ್ಲಿ ತೀರಾ ತೀರಾ ಕೆಟ್ಟದಾಗಿ ನಡೆಸಿಕೊಳ್ಳಲಾಗಿದ್ದು ಅವರು ಮೃತಪಟ್ಟಿದ್ದಾರೆ. ಬಳಿಕ ಮೃತದೇಹವನ್ನು ಹೊರಗೆ ಸಾಗಿಸಲಾಗಿದೆ ಎಂದು ಅಫ್ಘಾನಿಸ್ತಾನ ಟೈಮ್ಸ್ ವರದಿ ಮಾಡಿದೆ. ಅಫ್ಘಾನಿಸ್ತಾನದ ಟೈಮ್ಸ್ ವರದಿ ಮಾಡಿದೆ. ನಂತರ ಸ್ವಯಂ ಘೋಷಿತ ಬಲೂಚಿಸ್ತಾನದ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯವೂ ಸಹ ಅಡಿಯಾಲ ಜೈಲಿನಲ್ಲಿ ಖಾನ್ ಅವರನ್ನು ಹತ್ಯೆ ಮಾಡಲಾಗಿದೆ ಎಂದು ಹೇಳಿಕೊಂಡಿದೆ. ಈಗ ಒಂದು ಕಡೆ ಪಾಕಿಸ್ತಾನದ ಮಾಧ್ಯಮಗಳಲ್ಲೂ ಕೂಡ ಹೇಳ್ತಾ ಇದೆ, ಸ್ವಯಂ ಘೋಷಿತ ಬಲೂಚಿಸ್ತಾನದೂ ಕೂಡ ಹೇಳ್ತಾ ಇದೆ, ಎಕ್ಸ್ಪೋಸ್ಟಲ್ಲಿ ಕೂಡ ಹೇಳ್ತಾ ಇದೆ. ಈಗ ಹಲವಾರು ಕಡೆಗಳಿಂದ ಏನಾಗ್ತಾ ಇದೆ, ಅಫ್ಘಾನಿಸ್ತಾನ ಕೂಡ ಹೇಳ್ತಾ ಇದೆ, ಹಲವಾರು ಕಡೆಗಳಿಂದ ಇವರು ಇಮ್ರಾನ್ ಖಾನ್ ಅವರನ್ನ ಹತ್ಯೆ ಮಾಡಲಾಗಿದೆ ಅಂತಾನೆ ಹೇಳ್ಕೊಂಡು ಬರ್ತಾ ಇದೆ. ಆದರೆ ಜೈಲಧಿಕಾರಿಗಳು ಕೂಡ ಇದುವರೆಗೂ ಸ್ಪಷ್ಟ ಮಾಹಿತಿಯನ್ನ ನೀಡಿಲ್ಲ, ಅವರನ್ನ ಕಾಣುವುದಕ್ಕೆ ಬಿಟ್ಟಿಲ್ಲ, ಅವರು ಚೆನ್ನಾಗಿದ್ದಾರೆ ಎನ್ನುವಂತಹ ಮಾತನ್ನ ಹೇಳ್ತಾ ಇದ್ದಾರೆ. ಗಲಭೆಗಳು ಆದರೂ ಕೂಡ ಒಂದು ಪ್ರತಿಭಟನೆಗಳು ಆದರೂ ಕೂಡ ಅವರನ್ನ ತೋರಿಸ್ತಾ ಇಲ್ಲ ಅಂತಂದ್ರೆ ಒಂದು ಅನುಮಾನ ಬರುವುದಂತೂ ಕೂಡ ಸತ್ಯ. ಇನ್ನು ಪಾಕಿಸ್ತಾನದ ಗುಪ್ ಗುಪ್ತಚರ ಸಂಸ್ಥೆ I S I ಮತ್ತು ಸೇನಾ ಮುಖ್ಯಸ್ಥ ಜನರಲ್ ಅಸೀಂ ಮುನೀರ್ ಅವರು ಪಿಟಿಐ ಅಧ್ಯಕ್ಷರನ್ನು ಕೊಲ್ಲಲು ಸಂಚು ರೂಪಿಸಿದ್ದರು ಎಂದು ಎಕ್ಸ್ ಪೋಸ್ಟ್ನಲ್ಲಿ ಅದು ಆರೋಪಿಸಿತ್ತು ಎನ್ನುವಂತಹ ಮಾಹಿತಿ. ಈ ಮಾಹಿತಿಯು ನಿಜವೆಂದು ದೃಢಪಟ್ಟರೆ ಅದು ಭಯೋತ್ಪಾದಕ ಪಾಕಿಸ್ತಾನದ ಸಂಪೂರ್ಣ ಅಂತ್ಯವನ್ನು ಸೂಚಿಸುತ್ತದೆ. ಸತ್ಯವು ಜಗತ್ತಿಗೆ ಬಹಿರಂಗವಾದ ಕ್ಷಣದಿಂದ ವದಂತಿಗಳನ್ನು ಖಚಿತಪಡಿಸಿಲ್ಲ. ಅಫ್ಘಾನಿಸ್ತಾನ ಟೈಮ್ಸ್ ವರದಿಗಳನ್ನು ಪಾಕಿಸ್ತಾನದ ಅಧಿಕಾರಿಗಳು ತಳ್ಳಿಹಾಕಿದ್ದಾರೆ ಎನ್ನುವಂಥದ್ದು. ಕಳೆದ ಮೇ ತಿಂಗಳಲ್ಲೂ ಇದೇ ರೀತಿಯಾದಂತಹ ವದಂತಿ ಹಬ್ಬಿರುವುದು ಕೇಳಿಬಂದಿದೆ. ಈ ಮಧ್ಯೆ ಇಮ್ರಾನ್ ಖಾನ್ ಆಸ್ಪತ್ರೆ ಸೇರಿದ್ದಂತಹ ಹಳೆಯ ಚಿತ್ರವೂ ಕೂಡ ಹರಿದಾಡ್ತಾ ಇರುವಂತಹದ್ದು ನಾವು ಸಾಮಾಜಿಕ ಮಾಧ್ಯಮದಲ್ಲಿ ಕಾಣಬಹುದು. ಸದ್ಯ ಖಾನ್ ಅವರ ಸಹೋದರಿ ಏನಿದ್ದಾರೆ ಅತೀಮಾ ಖಾನ್ ಮತ್ತು ಪಿಟಿಐ ಪಕ್ಷದ ಬೆಂಬಲಿಗರು ಅಡಿಯಾಲ ಜೈಲಿನ ಬಳಿ ಗೋರಖ್ಪುರ ಚೆಕ್ ಪೋಸ್ಟ್ನಲ್ಲಿ ನಡೆಸುತ್ತ ನಡೆಸುತ್ತಿದ್ದಂತಹ ಪ್ರತಿಭಟನೆಯನ್ನು ಸ್ಥಗಿತಗೊಳಿಸಿದ್ದಾರೆ ಎನ್ನುವಂತಹದ್ದು. ಯಾಕೆ ಅಂತಂದ್ರೆ ಕಾರಣ ಏನು ಅಂತಂದ್ರೆ ಗುರುವಾರ ಮತ್ತು ಮುಂದಿನ ಮಂಗಳವಾರ ಏನಿದೆ ಇಮ್ರಾನ್ ಖಾನ್ ಅವರನ್ನು ಭೇಟಿ ಮಾಡಲು ಕುಟುಂಬಕ್ಕೆ ಅವಕಾಶ ಮಾಡಿಕೊಡುವುದಾಗಿ ಭರವಸೆ ನೀಡಿದ್ದಾರೆ ಎಂದು ವರದಿ ಆಗ್ತಾ ಇದೆ. ಇದು ಭೇಟಿ ಆದಮೇಲೆ ಇದು ಸತ್ಯಾಸತ್ಯತೆ ಏನು ಅನ್ನುವಂಥದ್ದು ಗೊತ್ತಾಗುವಂಥದ್ದು. ಈಗ ಹಲವಾರು ಮಾಧ್ಯಮಗಳಲ್ಲಿ ಏನು ಬರ್ತಾ ಇದೆ, ಎಕ್ಸ್ಪೋಸ್ಟ್ಗಳಲ್ಲಿ ಎಲ್ಲವೂ ಎಲ್ಲವಲ್ಲಿ ಕೂಡ ಈಗಿನ ಹರಿದಾಡ್ತಾ ಇದೆ. ಆದರೆ ಇವರು ಏನಿದ್ದಾರೆ ಜೈಲಾಧಿಕಾರಿಗಳು ಅವರನ್ನು ಭೇಟಿ ಮಾಡುವಂಥದ್ದು ಹೋಗಲಿ, ಕೊನೆಗೆ ಒಂದು ಲೈವ್ ವಿಡಿಯೋನಾದರೂ ಮಾಡಿ, ಇಲ್ಲ ಫೋಟೋನಾದರೂ ಒಂದು ತೋರಿಸಿ, ಈಗ ಸದ್ಯದ ಫೋಟೋವನ್ನಾದರೂ ತೋರಿಸಿ ಅಂತಂದರೆ ಇವೆಲ್ಲವೂ ಕೂಡ ಏನೂ ಮಾಡ್ತಾ ಇಲ್ಲ ಜೈಲಾಧಿಕಾರಿಗಳು. ಹಾಗಾಗಿ ಒಂದು ಅನುಮಾನ ಮೂಡ್ತಾ ಇದೆ, ಅವರನ್ನು ಸಾಯಿಸಿ ಹೊರಗಡೆ ಶವ ಸಾಗಿಸಲಾಗಿದೆ ಅನ್ನುವಂಥ ಒಂದು ಅನುಮಾನ ಮೂಡ್ತಾ ಇದೆ. ಆದರೆ ಇವೆಲ್ಲ ವದಂತಿಗಳನ್ನು ಜೈಲಾಧಿಕಾರಿಗಳು ತಳ್ಳಿ ಹಾಕಿ ಗುರುವಾರ ಮತ್ತು ಮುಂದಿನ ಮಂಗಳವಾರ ಇಮ್ರಾನ್ ಖಾನ್ ಅವರನ್ನು ಭೇಟಿ ಮಾಡಲು ಕುಟುಂಬಕ್ಕೆ ಅವಕಾಶ ಮಾಡಿಕೊಡುವುದಾಗಿ ಭರವಸೆ ನೀಡಿದ್ದಾರೆ. ಹಾಗಾಗಿ ಇದು ವರದಿಯಾಗಿದೆ. ಹಾಗಾಗಿ ಏನು ಮಾಡಿದ್ದಾರೆ ಅಂತಂದರೆ ಈ ಪ್ರತಿಭಟನೆಯನ್ನು ಹತ್ತಿಕ್ಕುವಂತಹ, ಅಂದರೆ ನಿಲ್ಲಿಸುವಂತಹ, ಹತ್ತಿಕ್ಕುವಂತಹ ಅಲ್ಲ, ನಿಲ್ಲಿಸುವಂತಹ ಕೆಲಸ ಆಗಿದೆ. ಈಗ ಇದು ಒಂದು ವೇಳೆ ಏನಾದರೂ ಅವರು ಬದುಕಿದ್ರೆ ಓಕೆ, ಇಲ್ಲ ಅವರು ಏನಾದರೂ ಜೈಲಿನಲ್ಲೇ ಹತ್ಯೆಗೀಡಾಗಿದ್ರು ಅಂತಂದರೆ ಪಾಕ್ನ ಸಂಪೂರ್ಣ ನಾಶ ಎಂದೇ ಅರ್ಥ. ಬಂಧುಗಳೇ, ತಮಗೇನನ್ನಿಸ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.